ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ರಾಜ್ಯ ವಿಶ್ವಕರ್ಮ ಸಮಾನ ಮನಸ್ಕರುಗಳ ವೇದಿಕೆ ವತಿಯಿಂದ ನಗರದ ಪತ್ರಕರ್ತರ ಭವನದಲ್ಲಿ ಪತ್ರಿಕಾಗೋಷ್ಠಿಯನ್ನು ನಡೆಸಲಾಯಿತು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಶ್ರೀನಿವಾಸ ಆಚಾರ್, ಮಾಜಿ ಅಧ್ಯಕ್ಷರು, ಕರ್ನಾಟಕ ವಿಶ್ವಕರ್ಮ ಅಭಿವೃದ್ಧಿ ನಿಗಮ, ಎಂ ಮೊಗಣ್ಣಾಚಾರ್, ಕೆಪಿಸಿಸಿ ಒಬಿಸಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ, ಬನ್ನೂರು ಎ ಎನ್ ಸ್ವಾಮಿ, ಎಸ್ ನಾಗರಾಜು, ಸಿದ್ದಪ್ಪಾಜಿ, ರಾಜು, ಶ್ರೀಲಕ್ಷ್ಮಿ ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ಆ ವಿಶ್ವಕರ್ಮ ಸಮುದಾಯ ಭವನ ಹೇಗಿರ್ಬೇಕಪ್ಪ ಅಂತ ಹೇಳಿದ್ರೆ, ಇಡೀ ರಾಜ್ಯ ಯಾವ ರೀತಿ ನಮ್ಮ ಮೈಸೂರಿನ ಸಾಂಸ್ಕೃತಿಕ ನಗರ ಕಡೆ ಇಡೀ ವಿಶ್ವ ನೋಡ್ತಾರೆ, ಆ ರೀತಿಯಲ್ಲಿ ವಿಶ್ವಕರ್ಮ ಸಭಾಭವನವನ್ನು ಕಟ್ಟಿಕೊಡ್ಬೇಕು. ಇದು ನಮ್ಮ ಮೊದಲನೇ ಬೇಡಿಕೆ ಇದೆ. ಇವತ್ತು ತಾವು ನೋಡಿದ್ದೀವಿ, ಇವತ್ತು ಶಿಲ್ಪಕಲೆಗೆ ಒತ್ತು ಕೊಟ್ಟಿದ್ದು ಇಡೀ ಪ್ರಪಂಚದಲ್ಲಿ ಅಂದ್ರೆ ಅದು ಮೈಸೂರು ನಗರ. ನಮ್ಗೆಲ್ಲ ಗೊತ್ತಿದೆ, ಯೋಗ್ಯತೆ ಬಗ್ಗೆ ಹೇಳೋದಿಲ್ಲ. ಇಡೀ ಇವತ್ತು ಪ್ರಪಂಚಾದ್ಯಂತ ಶಿಲ್ಪಕಲೆಗಳ ನಾಡನ್ನ ಇವತ್ತು ಕೊಂಡಾಡ್ತಾ ಇದ್ದಾರೆ. ಕರ್ನಾಟಕ ರಾಜ್ಯ, ಅದನ್ನು ವಿಶೇಷವಾಗಿ ಮೈಸೂರು ಅಂತ ಹೇಳಿದ್ರೆ ಶಿಲ್ಪಕಲೆಗಳ ನಾಡು ಅನ್ನೋದನ್ನ ಹೇಳ್ತಾರೆ. ಬೇಲೂರು, ಹಳೆಬೀಡು, ಪಟ್ಟದ ಕಲ್ಲು, ಐಹೊಳೆಯನ್ನು ಕಟ್ಟಿಕೊಟ್ಟಿದ್ದು ಅಮರ ಶಿಲ್ಪಿ ಜಕಣಾಚಾರ್ಯ ಅನ್ನೋದನ್ನ ಸಹ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದಾರೆ. ಅದು ಗುಣಗಾನ ಮಾಡೋದು ಸತ್ಯನೂ ಸಹ.
ಎರಡು ಅಭ್ಯರ್ಥಿಗಳನ್ನ ಬೆಂಬಲಿಸಬೇಕು ಅಂದ್ರೆ ಎರಡು ಕ್ಷೇತ್ರದಲ್ಲೂ ಕಾಂಗ್ರೆಸ್ ಶಾಸಕರು ಹೆಚ್ಚಿನ ರೀತಿ ಇರೋದ್ರಿಂದ, ಸರ್ಕಾರ ಇರೋದ್ರಿಂದ, ನಮ್ಮ ಸಮಾಜಕ್ಕೆ ಏನಾದ ನಮ್ಮ ಶ್ರೀನಿವಾಸ ಅಧ್ಯಕ್ಷರು ಹೇಳ್ದಾಗೆ ಏನಾದ ಒಳ್ಳೆ ಇದನ್ನ ಪಡ್ಕೊಳ್ಬೇಕು ಅಂದ್ರೆ, ಸರ್ಕಾರದಿಂದ ಸವಲತ್ತುಗಳನ್ನ ಪಡ್ಕೊಳ್ಬೇಕು ಅಂದ್ರೆ ನಮ್ಮ ಸಮಾಜ ಎಲ್ಲ ಒಗ್ಗಟ್ಟಾಗಿ ಒಟ್ಟಾರೆಯಾಗಿ ಎರಡು ಅಭ್ಯರ್ಥಿಗೆ ನಾವು ಗೆಲ್ಸಿದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಅಧ್ಯಕ್ಷರು ಹೇಳ್ದಂಗೆ ಸಿದ್ದರಾಮಯ್ಯ ಅವರ ಸಾಹೇಬ್ರ ಹತ್ರ ಹೋಗಿ, ಡಿ.ಕೆ. ಶಿವಕುಮಾರ್ ಹತ್ರ ಸಾಹೇಬ್ರ ಹತ್ರ ಹೋಗಿ ನಮ್ಮ ಸವಲತ್ತುಗಳನ್ನ ಪಡ್ಕೊಳ್ಳೋದಕ್ಕೆ ಮತ್ತೆ ರಾಜಕೀಯವಾಗಿ ಮುಂದೆ ಬರೋದಕ್ಕೆ ಅನುಕೂಲ ಆಗತ್ತೆ ಅಂತ ಹೇಳ್ತಾ ನಾನು ಎರಡು ಮಾತು.
ಬನ್ನೂರು ವಿಶ್ವಕರ್ಮ ವಿದ್ಯಾವರ್ಧಕ ಸಂಘದ ಅಧ್ಯಕ್ಷರು ಮತ್ತು ಕೆಪಿಸಿಸಿ ಕಾರ್ಯದರ್ಶಿ. ಈಗಾಗಲೇ ನಮ್ಮ ಅಧ್ಯಕ್ಷರು ಸವಿವರವಾಗಿ ಎಲ್ಲ ಮಾತಾಡಿದ್ದಾರೆ. ಈ ರಾಜ್ಯ ಕಂಡ ಆಶಾಕಿರಣ, ದೀನ ದಲಿತರ ಧೀಮಂತ ನಾಯಕರು, ಅರಸರವರ ಎರಡನೇ ಮುಖ್ಯಮಂತ್ರಿ ಅಂದರೆ ಸಿದ್ದರಾಮಯ್ಯ ಸಾಹೇಬರು. ಈ ಭಾಗದಲ್ಲಿ ಭಾಳ ನಮ್ಮ ವಿಶ್ವಕರ್ಮ ಸಮಾಜ ಕಂಡ್ರೆ ಭಾಳ ಕಾಳಜಿ ಇರುವಂಥವ್ರು. ಇನ್ನು 4 ವರ್ಷ ಈ ಸರ್ಕಾರ ಸಿದ್ದರಾಮಯ್ಯನವರು ಇರ್ತಾರೆ, ಮತ್ತು ಡಿ.ಕೆ. ಶಿವಕುಮಾರ್ ಇರ್ತಾರೆ ಅಧ್ಯಕ್ಷರು, ಉಪಮುಖ್ಯಮಂತ್ರಿಗಳು. ಚಾಮರಾಜನಗರ ಮತ್ತು ಕೊಡಗು ಲೋಕಸಭಾ ಕ್ಷೇತ್ರದ ನಮ್ಮ ವಿಶ್ವಕರ್ಮ ಕುಲ ಬಾಂಧವರು ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಿ.
ಪತ್ರಕರ್ತರ ಭವನದಲ್ಲಿ ನಡೆಸಿರ್ತಕ್ಕಂಥ ಪತ್ರಿಕಾಗೋಷ್ಠಿಗೆ ಆಗಮಿಸಿರ್ತಕ್ಕಂಥ.
ಪತ್ರಿಕಾ ಮಿತ್ರರೇ ಹಾಗೂ ಛಾಯಾಗ್ರಾಹಕರೇ, ವೇದಿಕೆ ಮೇಲೆ ಕೂತಿರ್ತಕ್ಕಂಥ ವಿಶ್ವಕರ್ಮ ಸಮಾಜದ ಮುಖಂಡರೇ, ತಮ್ಮೆಲ್ಲರಿಗೂ ನನ್ನ ನಮಸ್ಕಾರ. ಈ ಪತ್ರಿಕಾಗೋಷ್ಠಿಯ ಉದ್ದೇಶ ನಮ್ಮ ವಿಶ್ವಕರ್ಮ ಸಮಾಜ ರಾಜ್ಯದಲ್ಲಿ 45 ಲಕ್ಷ ಜನಸಂಖ್ಯೆ ಇದ್ದೀವಿ. ಹಿಂದುಳಿದ ವರ್ಗದಲ್ಲಿ ಕುರುಬ ಸಮಾಜ ನಂತರ ಎರಡನೇ ಸಮಾಜ ವಿಶ್ವಕರ್ಮ ಸಮಾಜ ಬರುತ್ತೆ. ವಿಶ್ವಕರ್ಮ ಸಮಾಜ ಇಡೀ ದೇಶದಲ್ಲಿ ಐದು ಕಸುಬುಗಳನ್ನು ಮಾಡುವಂತ ಏಕೈಕ ಸಮಾಜ ಇದ್ದರೆ ಅದು ವಿಶ್ವಕರ್ಮ ಸಮಾಜ. ತಮಗೆ ತಿಳಿದಿರ್ಬೋದು, ಚಿನ್ನ ಬೆಳ್ಳಿ ಕೆಲಸ, ಮರಗೆಲಸ, ಕಬ್ಬಿಣದ ಕೆಲಸ, ಶಿಲ್ಪಿಗಳ ಕೆಲಸ, ಲೋಹದ ಕೆಲಸ, ಈ ಐದು ಕಸುಬುಗಳನ್ನು ಮಾಡುವಂತ ವಿಶ್ವಕರ್ಮ ಸಮಾಜ ಈ ರಾಜ್ಯದಲ್ಲಿ 45 ಲಕ್ಷ ಇದ್ರೂ ಸಹ ನಾವು ಈ ದೇಶದ ಅಥವಾ ಈ ರಾಜ್ಯದ ಮುಖ್ಯವಾಹಿನಿಯಲ್ಲಿ ಇನ್ನೂ ಸಹ ಬರೋಕ್ಕಾಗಿಲ್ಲ.